ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ರವೆಯಿಂದ ಒಂದು ಹೊಸ ಥರದ Breakfast ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈಸಿನೂ ಟೇಸ್ಟಿನೂ ಹೆಲ್ದಿಯಾಗಿನೂ ಮಾಡ್ತಾಯಿದ್ದೀನಿ, ಕಡಿಮೆ ಎಣ್ಣೆ ಬಳಸಿನೂ ಮಾಡ್ತಾಯಿದ್ದೀನಿ. ಒಂದೇ ಥರದ Breakfast ತಿಂದು ಬೋರ್ ಆಗಿತ್ತಂದ್ರೆ ಈ ಹೊಸ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ಎಲ್ರಿಗೂ ತುಂಬಾ ಇಷ್ಟ ಆಗ್ತದೆ. ಇಲ್ಲ ನಾನು ಒಂದು ಬಟ್ಲಾಗಷ್ಟು ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ರಿ, ಇದನ್ನು ತೊಗೊಂಡಿದ್ದೀನಿ. ಚಿರೋಟಿ ರವೆ ಇದ್ರೆ ಡೈರೆಕ್ಟಾಗಿಯೇ ತೊಗೋರಿ. ಈಗ ಇದು ಚಿರೋಟಿ ರವೆಕ್ಕಿಂತ ದಪ್ಪ ಇರ್ತದೆ ಅಂತೇಳಿ ನಾನು ಇದನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ, ಈಗಿದು ಗ್ರೈಂಡಾಗಿ ರೆಡಿ ಆಗ್ಯದ ರೀ. ನೋಡಿ, ಇದನ್ನು ನಾನು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ಚಿರೋಟಿ ರವೆ ಇತ್ತಂದ್ರೆ ಸಣ್ಣ ಇರ್ತದಲ್ಲ, ಅದನ್ನು ಹಾಗೆ ತಗೋರಿ. ನೋಡಿ, ಇದನ್ನೊಂದು ಸ್ವಲ್ಪ ಹೊತ್ತು ಸೈಡಿಗೆ ಇಡ್ತೀನಿ ರೀ ನಾನು, ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ಅದೇ ಮಿಕ್ಸಿ ಜಾರ್ಗೆ ಸಣ್ಣ ಬಟ್ಲೆ ಒಂದು ಬಟ್ಲಾಗಷ್ಟು ನೆನೆಸಿಟ್ಕೊಂಡಿರುವಂಥ ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ. ಒಂದು ಎರಡು ಅವರ್ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ. ನೀವು ಇದನ್ನು ಬೆಳಗಿನ Breakfast ಗೆ ಮಾಡ್ಕೊಳ್ಳೋರಿದ್ರಂದ್ರೆ ರಾತ್ರಿನೇ ನೆನೆಸ್ಬಿಟ್ಟು ತಗೋರಿ. ದೊಡ್ಡ ಬಟ್ಲೆ ಇತ್ತಂದ್ರೆ ಅದು ಅರ್ಧ ಬಟ್ಲಾಗಷ್ಟೇ ತೊಗೊಂಡಿನಿ ರೀ. ಸಣ್ಣದೈತಂದ್ರೆ ಒಂದು ಬಟ್ಲು ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಹಸಿ ಶುಂಠಿ, ಒಂದು ಐದು ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ಎರಡು ಹಸಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನೀವು ಖಾರ ನೋಡ್ಕೊಂಡು ಹಾಕೋರಿ. ಒಂದು ಅರ್ಧ ಸ್ಪೂನಾಗಷ್ಟು ಕಾಳು ಮೆಣಸು ಹಾಕ್ತಾಯಿದ್ದೀನಿ ರೀ. ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಒಂದು ಸ್ಪೂನ್ ಆಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ ರೀ. ಈಗ ಇದನ್ನು ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ, ಬೇಳೆ ತೊಗೊಳ್ಳೋ ಮುಂದೂ ನೀರನ್ನು ತೆಗೆದ್ಬಿಟ್ಟು ಚೆನ್ನಾಗಿ ಇದನ್ನ ಮಾಡಿ ತೊಗೊರಿ. ಸ್ವಲ್ಪ ನೀರನ್ನು ಅವಶ್ಯ ಇಡಬೇಡ್ರಿ, ಫೈನ್ ಪೇಸ್ಟ್ ಥರ ಬೇಡ. ನೋಡಿ, ತರಿ ತರಿಯಾಗಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ ಇದ್ರದ್ದು. ನೋಡಿ, ಈಗ ಇದು ಕರೆಕ್ಟಾಗಿ ರೆಡಿ ಆಗಿದ್ರಿ. ಇದನ್ನು ನಾನು ಬೇರೆ ಪ್ಲೇಟಿಗೆ ಹಾಕೋತೇನೆ ರೀ. ಬೇಳೆಯಲ್ಲಿ ನೀರು ಇದ್ದಿರ್ತಾವ, ಹಾಗೇನೆ ಹಾಕೋಬೇಡ್ರಿ. ನೀರನ್ನು ತೆಗೆದ್ಬಿಟ್ಟು ಹಾಕೋರಿ. ತರಿ ತರಿಯಾಗಿಯೇ ಗ್ರೈಂಡ್ ಆಗ್ಬೇಕ್ರಿ ಇದು. ಸ್ವಲ್ಪ ನೀರಿನ ಅಂಶ ಅದ್ರೊಳಗೆ ಉಳ್ದಿತ್ತಂದ್ರೆ ಅವಾಗ ಅದು ಫೈನ್ ಪೇಸ್ಟ್ ಆಗ್ತದೆ ರೀ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಬೇಕಂದ್ರೆ ಅದನ್ನು ನೀವು ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು. ಒಂದು ಸ್ವಲ್ಪ ಅರಿಶಿನ ಒಂದು ಫೋರ್ ಟೀ ಸ್ಪೂನ್ ಆಗಷ್ಟು, ಒಂದು ಅರ್ಧ ಸ್ಪೂನ್ ಬೇಕಂದ್ರೆ ನೀವು ಇಲ್ಲಿ ಗರಂ ಮಸಾಲನೂ ಹಾಕೋಬೋದು. ನಾನು ಕಡಿಮೆ ಮಸಾಲೆ ಬಳಸಿ ಮಾಡ್ತಾಯಿದ್ದೇನೆ ರೀ. ನೋಡಿ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಈಗ ಇದು ರೆಡಿ ಆಗಿದೆ. ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ಒಂದು ಪ್ಯಾನ್ಗೆ ನಾನು ಯಾವ ಬಟ್ಲೆ ರವೆ ತೊಗೊಂಡ್ರೆ ಅದರಲ್ಲೇ ಎರಡು ಬಟ್ಲಾಗಷ್ಟು ನೀರನ್ನು ಹಾಕ್ತಾಯಿದ್ದೀನಿ ರೀ. ಬಟ್ ನೀವು ರವೆ ಎಷ್ಟು ತಗೋತಿರಲ್ಲ ಅದರ ಡಬಲ್ ನೀರನ್ನು ಹಾಕ್ರಿ. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಒಂದು ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿರಿ, ಇದನ್ನು ಮಿಕ್ಸ್ ಮಾಡ್ರಿ, ಉಪ್ಪನ್ನು ಕರಗಲಿ, ಆಮೇಲೆ ಈ ನೀರು ಚೆನ್ನಾಗಿ ಕುದಿ ಬರಲಿ ರೀ. ನೋಡಿರಿ, ನೀರು ಕುದಿ ಬಂದವ್ರಿ. ಈ ಗ್ಯಾಸನ್ನು ನಾನು ಲೋ ಫ್ಲೇಮ್ನಲ್ಲಿಟ್ಟು ಇರ ಸಾರಿ ಈ ರವೆಯನ್ನು ಹಾಕ್ತೀನಿ ರೀ. ನೋಡಿ, ಗಂಟಾಗ್ಲಾರ್ದಂಗೆ ಮಿಕ್ಸ್ ಮಾಡಿರಿ. ಅಥವಾ ನೀವು ಗ್ಯಾಸನ್ನು ಆಫ್ ಮಾಡಿ ಮಿಕ್ಸ್ ಮಾಡಿ ಆಮೇಲೇನು ಗ್ಯಾಸನ್ನು ಆನ್ ಮಾಡ್ಕೊರಿ. ನೋಡಿ, ಮಿಕ್ಸ್ ಮಾಡೋ ಮುಂದೆ ನೀರು ಜಾಸ್ತಿ ಅನ್ನಿಸ್ತದ, ಇಲ್ಲ ಆದ್ರೆ ಒಂದು ಬಟ್ಲು ರವೆಗೆ ಎರಡು ಬಟ್ಲು ನೀರು ಕರೆಕ್ಟ್ ಆಗ್ತದೆ ರೀ. ಆ ಪಾತ್ರೆ ತಳ ಬಿಡೋವರೆಗೂ ಅದನ್ನು ಬೇಯಿಸ್ಕೊರಿ. ನೋಡಿ, ಬೇಯ್ದಂಗೆ ಬೇಯ್ದಂಗೆ ಗಟ್ಟಿನ ಹೋಗ್ತದೆ ನೋಡಿರಿ.
ನೋಡಿ ಈಗ ಗಟ್ಟಿಯಾಗ್ಯದ ರೀ. ಇಷ್ಟಾದ್ರೆ ಸಾಕ್ರಿ. ಇದು ಕರೆಕ್ಟಾಗಿ ರೆಡಿಯಾಗಿ ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಇದೊಂದು ಸ್ವಲ್ಪ ಆರಲಿ ರೀ. ನೋಡಿರಿ ಈಗ ಇದು ಆರಿದ್ರಿ. ಈಗ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇದನ್ನು ಚೆನ್ನಾಗಿ ನಾದ್ಕೋತೀನಿ ರೀ. ಎಷ್ಟು ಚೆನ್ನಾಗಿ ಭಾರ ಹಾಕಿ ನಾದ್ತಿರಲ್ಲ ಅಷ್ಟು ಸಾಫ್ಟಾಗಿ ಬರ್ತದೆ ರೀ ಇದು. ನೋಡಿ ಚೆನ್ನಾಗಿ ನಾದ್ರಿ, ನಾದೋದೇ ಮೇನ್ ಇರ್ತದೆ. ಚೆನ್ನಾಗಿ ನಾದಷ್ಟು ಅಂದ್ರೇನು ತುಂಬ ಸಾಫ್ಟ್ ಆಗಿಬಿಡ್ತದೆ ರೀ ಅದು ಅವಾಗ. ನೋಡಿರಿ ಎಷ್ಟು ಚೆನ್ನಾಗಿ ಬಂದದ ನೋಡಿರಿ ಹಿಟ್ಟು. ನೋಡಿ ಈಗ ಇದು ಕರೆಕ್ಟಾಗಿ ರೆಡಿ ಆಗಿದೆ ರೀ. ನೋಡಿ ಇಷ್ಟಿಷ್ಟೇ ಹಿಟ್ಟನ್ನು ತಗೋತೀನಿ ರೀ. ನೋಡಿ ನೀವು ಇದನ್ನು ಲಟ್ಟಿಸ್ಬಿಟ್ಟು ಮಾಡ್ಕೋಬೋದು, ಅಥವಾ ಇಲ್ಲ ನಾನು ಕೈಯಲ್ಲೇ ಮಾಡಿ ಇದೇ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಮೋದಕ ಅದು ಮಾಡಿಕೊಂಡು ಸ್ಟಫಿಂಗ್ ಮಾಡ್ಕೋತೀವಲ್ಲ ಆ ಥರ, ಅಥವಾ ಹೋಳಿಗೆಗೂ ಒಬ್ಬೊಬ್ರು ಇದೇ ಥರ ಮಾಡಿನೂ ಹೂರಣವನ್ನು ಹಾಕ್ತಿರ್ತಾರೆ. ನಿಮಗೆ ಯಾವ್ದು ಈಸಿನೋ ಆ ರೀತಿ ಮಾಡ್ಕೋರಿ. ಈ ರೀತಿ ನೀವು ಕೈಯಾಗ ಮಾಡೋಕ್ಕೆ ಬರಲಿಲ್ಲ ಅಂದ್ರೂ ಲಟ್ಟಿಸ್ಬಿಟ್ಟು ತುಂಬ್ರಿ, ನಡೀತದೆ. ನೋಡಿ ಈ ಮೋದಕದು ಮಾಡಿ ತುಂಬ್ತಿರ್ತೀವಲ್ಲ ಆ ರೀತಿ ರೀ. ನೋಡಿ ಈ ರೀತಿ ಇಷ್ಟು ಮಾಡಿ ಅಲ್ಲೇ ಪ್ಯಾಕ್ ಮಾಡಿ ನಾನು ಎಕ್ಸ್ಟ್ರಾ ರವೆ ಹಿಟ್ಟು ಅದನ್ನು ಹಿಟ್ಟನ್ನೇನು ತೆಗೆದಿದ್ದಿಲ್ಲ. ನೋಡಿ ಈ ರೀತಿ ಮಾಡ್ಕೊರಿ. ನೋಡಿ ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ರೀ ನಾನು. ನಿಮ್ಮಲ್ಲಿ ಕ ನಿಮ್ಮ ಕೈಯಲ್ಲಿ ಮಾಡೋದು ಈಸಿ ಅನ್ಸಲ್ಲ ಅಂದ್ರೆ ನೀವು ಇಷ್ಟನ್ನೇ ಹಿಟ್ಟು ತೊಗೊಂಡು ಲಟ್ಟಿಸ್ಬಿಟ್ಟು ಸ್ಟಫಿಂಗನ್ನು ಮಾಡಿರಿ. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ. ನೋಡಿ ನಾನು ಎರಡನ್ನು ಮಾಡಿದ್ದೀನಿ, ಇನ್ನೊಂದು ಎರಡನ್ನು ಮಾಡ್ಕೋತೀನಿ ರೀ. ಮತ್ತು ಒಂದು ಸ್ಟೀಮ್ ಮಾಡೋಕ್ಕೆ ನಾನು ಆಲ್ರೆಡಿ ನೀರನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ. ನೋಡಿ ನೀರನ್ನು ಕಾಯ್ಲಿಕ್ಕೆ ಇಟ್ಟು ಚಾಣಿಯನ್ನು ತೊಗೊಂಡು ನೀವು ಡೋಕ್ಲಾ ಪ್ಲೇಟ್ನಲ್ಲಿ ಯಾವುದೇ ರೀತಿ ಸ್ಟೀಮ್ ಮಾಡ್ಕೋಬೋದು, ಇಡ್ಲಿ ಪಾತ್ರೆಯಲ್ಲಿನೂ. ನೋಡಿ ಈಗ ಇದನ್ನು ಹೈ ಫ್ಲೇಮ್ದಲ್ಲಿ ಇಟ್ಟನೆ ಐದು ನಿಮಿಷ ಸ್ಟೀಮ್ ಮಾಡೋಣ ರೀ. ಆವಾಗ ರವೆನೂ ಇನ್ನಷ್ಟು ಚೆನ್ನಾಗಿ ಬೇಯ್ತದೆ, ಸ್ಟಫಿಂಗ್ನು ಬೇಯ್ದು ಅಂದ್ರೆ ಉಮ್ಗೊಯ್ದಂಗೆ ಆಗ್ಬಿಡ್ತದೆ ರೀ ಇದು. ನೋಡಿ ಐದು ನಿಮಿಷ ಆಗಿದೆ ರೀ. ನೋಡಿ ಚೆನ್ನಾಗಿ ಸ್ಟೀಮ್ ಆಗ್ಯದ ರೀ ಅದು. ನೋಡಿ ಇದನ್ನು ನಮ್ಗೆ ಹೆಲ್ದಿನೇ ಬೇಕು ಅಂದ್ರೆ ನೀವು ಇದನ್ನು ಎಣ್ಣೆನೇ ಬೇಡ ಅಂದ್ರೆ ಬಿಸಿ ಬಿಸಿ ಹೀಗೇನು ತಿನ್ಬೋದು. ಗ್ರೀನ್ ಚಟ್ನಿ ಜೊತೆ, ಸೆಜ್ವಾನ್ ಚಟ್ನಿ ಜೊತೆ ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಸಾಸ್ ಜೊತೆನೂ ತಿನ್ಬೋದು. ಇಲ್ಲಾಂದರೆ ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಹಾಕಿ, ನಾನು ಒಗ್ಗರಣೆ ಹಾಕ್ತೇನೆ ರೀ, ಅವಾಗ ಟೇಸ್ಟ್ ಇನ್ನಷ್ಟು ಜಾಸ್ತಿ ಆಗ್ತದೆ. ಎಣ್ಣೆ ನಡೀತದಂದ್ರೆ ನೀವು ಡೀಪ್ ಫ್ರೈ ಮಾಡ್ಕೊಂಡು ತಿನ್ನಿರಿ. ಇದು ಆಲ್ರೆಡಿ ಬೇಯ್ದಿರ್ತದೆ, ಎಣ್ಣೆನೂ ಜಾಸ್ತಿ ಹಿಡಿಲ್ಲ, ತುಂಬಾ ಕೆಂಪಗಾಗಿ ಕ್ರಿಸ್ಪಿಯಾಗಿ ಟೇಸ್ಟ್ ಅದನ್ನು ಚೆನ್ನಾಗಿ ಬರ್ತದೆ. ಈಗ ಇದೊಂದು ಸ್ವಲ್ಪ ಆರ್ಲಿ ರೀ, ನಾನು ಒಗ್ಗರಣೆ ಹಾಕೋತೀನಿ ರೀ. ನಾನು ಕಡಿಮೆ ಎಣ್ಣೆ ಬಳಸಿ ಹೆಲ್ದಿಯಾಗಿ ಮಾಡ್ತಾಯಿದ್ದೀನಿ ಅಂತ ಹೇಳಿ ಇಷ್ಟನ್ನೇ ಒಂದು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ರೀ. ಎಣ್ಣೆ ಕಾಯ್ದ್ಮೇಲೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ ರೀ. ಸಾಸಿವೆ ಜೀರಿಗೆ ಫ್ರೈ ಆಗಲಿ ರೀ. ಫ್ರೈ ಆದ್ಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಚಿಲ್ಲಿ ಫ್ಲೇಕ್ಸ್ ಇದ್ದರೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಅದನ್ನೂ ಹಾಕ್ಬೋದು, ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಒಂದು ಸ್ವಲ್ಪ ಅರಿಶಿಣ ನೋಡಿ, ಅದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ ಲೋ ಫ್ಲೇಮ್ದಲ್ಲಿಟ್ಟನೆ. ನೋಡಿ ನೀವು ಎಣ್ಣೆ ನಡೀತದಂದ್ರೆ ಡೀಪ್ ಫ್ರೈ ಮಾಡ್ಕೊತೀನಿ ರೀ, ಅದನ್ನೂ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ನೋಡಿ ಇದೇ ರೀತಿ ಮಾಡೋ ಮುಂದೆ ಆ ಒಗ್ಗರಣೆನೂ ಇದನ್ನ ಆಗ್ತದೆ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಒಂದು ಸ್ವಲ್ಪ ಮ್ಯಾಲಿನ ಲೇಯರು ಕ್ರಿಸ್ಪಿ ಆಗ್ತದೆ ರೀ ಈ ರೀತಿ ಮಾಡ್ಕೊಳ್ಳೋದ್ರಿಂದ.
ನೋಡಿ, ಎರಡು ಸೈಡ ಸ್ವಲ್ಪ ಬೇಯ್ದಂಗೆ ಕ್ರಿಸ್ಪಿನೂ ಆಗಿದೆ, ಟೇಸ್ಟ್ನು ಒಗ್ಗರಣೆದಿಂದ ಚೆನ್ನಾಗಿ ಬರ್ತದೆ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವ ನೋಡಿರಿ, ನೋಡೋಕೆ ತುಂಬಾ ಚೆನ್ನಾಗಿ ಕಾಣತ್ತವ್ರಿ. ಬಿಸಿ ಬಿಸಿಯಾಗಿರುವಂಥ ರವೆಯಿಂದ ಮಾಡಿರೋ ಖಾರ ಕಡುಬಂತನೂ ಕರಿಬೋದು ರೀ. ಇದನ್ನು ಬಿಸಿ ಬಿಸಿ ಹೀಗೇನೂ ತಿನ್ಬೋದು. ಕೊಬ್ಬರಿ ಚಟ್ನಿ ಜೊತೆ, ಸಾಸ್ ಜೊತೆ, ಶೇಜ್ವಾನ್ ಚಟ್ನಿ ಜೊತೆ, ಎಲ್ಲದರ ಜೊತೆನೂ ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಒಂದೇ ಥರದ Breakfast ತಿಂದು ಬೋರ್ ಆಗಿತ್ತಂದ್ರೆ ಈ ಹೊಸ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ನನಗೆ ಸಪೋರ್ಟ್ ಮಾಡೋಕೆ Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.